ನಮಸ್ತೆ ಎಲ್ರಿಗೂ. ಇವತ್ತು ಅಕ್ಕಿ ಹಿಟ್ಟಿನಿಂದ, ಅಕ್ಕಿ ಹಿಟ್ಟಿಗೆ ಒಂದೇ ಒಂದು ಇಂಗ್ರೀಡಿಯೆಂಟ್, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿ ನೋಡಿ ಎಷ್ಟು ತೆಳುವಾದ ಪೇಪರ್ ಥರ ಇರುವ ನೀರು ದೋಸೆ ಮಾಡಿದ್ದೇನೆ ಅಂತ. ನೋಡಿ, ಅಕ್ಕಿ ಗ್ರೈಂಡ್ ಮಾಡಿದ ಮಾಡಿ ಮಾಡಿದಾಗೇ ರುಚಿ ಇರ್ತದೆ, ತುಂಬಾ ಟೇಸ್ಟ್ ಆಗ್ತದೆ. ಒಮ್ಮೆ ಟ್ರೈ ಮಾಡಿ ನೀವು ಕೂಡ. ನಾನಿಲ್ಲಿ ಎರಡೆರಡು ಕಾವಲಿಯಲ್ಲಿ ದೋಸೆ ಮಾಡ್ತಾ ಇದ್ದೇನೆ. ಕಬ್ಬಿಣದಲ್ಲಿಯೂ ಆಗ್ತದೆ, ನಾನ್ ಸ್ಟಿಕ್ಕಲ್ಲಿಯೂ ಆಗ್ತದೆ. ನೋಡಿ, ಹಿಟ್ಟು ನೋಡಿ ಎಷ್ಟು ತೆಳುವಾಗಿದೆ ಅಂತ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ನಾನಿಲ್ಲಿ ಇಬ್ಬರಿಗೆ ಮಾಡೋದು, ಹಾಗಾಗಿ ಮುಕ್ಕಾಲು ಕಪ್ಪು ಸಾಕು ದೊಡ್ಡ ಕಪ್ಪಲ್ಲಿ. ಹಾಗೆಯೇ ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಒಂದು ಎರಡು ಮೂರು ಐಸ್ ಕ್ಯೂಬ್ಸ್. ಐಸ್ ಕ್ಯೂಬ್ಸ್ ಇಲ್ಲಾಂದರೆ ಐಸ್ ವಾಟರ್ ಹಾಕ್ಬೋದು. ಹಾಗೆಯೇ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ತೆಂಗಿನಕಾಯಿನ ಐಸ್ ಆಗಬೇಕು ಅಷ್ಟು ಗ್ರೈಂಡ್ ಮಾಡಬೇಕು. ಐಸ್ ಕ್ಯೂಬ್ಸ್ ಯಾಕೆ ಅಂದರೆ ನೀವು ಗ್ರೈಂಡ್ ಜಾಸ್ತಿ ಮಾಡುವಾಗ ಮಿಕ್ಸಿ ಬಿಸಿ ಆಗ್ತದೆ. ಬಿಸಿ ಆದರೆ ಹಿಟ್ಟು ಚೆನ್ನಾಗಿ ಬರೋದಿಲ್ಲ. ಬಿಸಿಗೇನೆ ಸ್ವಲ್ಪ ಬೆಂದಾಗಿದ್ದರೆ ಮತ್ತು ದೋಸೆ ಕೂಡ ಪಿಚಡಿ ಪಿಚಡಿ ಆಗ್ತದೆ, ಅಂಟು ಅಂಟು. ದೋಸೆ ನೀಟಾಗಿ ಫೋಲ್ಡ್ ಮಾಡಿದಾಗ ಎದ್ದು ಬರೋದಿಲ್ಲ, ಹಾಗೆಯೇ ಕಾವಲಿಗೂ ಅಂಟುದು ಹಾಗೆಲ್ಲ ಆಗ್ತದೆ. ಅದಕ್ಕೆ ಇದನ್ನು ಐಸ್ ಕ್ಯೂಬ್ಸ್ ಹಾಕಿ ಗ್ರೈಂಡ್ ಮಾಡಬೇಕು. ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ಲಿಕ್ಕುಂಟು. ಮೊದಲಿಗೆ ಇದನ್ನು ಗ್ರೈಂಡ್ ಮಾಡಿ ಬರುವ, ಇಷ್ಟಕ್ಕೇನೆ ಓಡಬೇಡಿ. ನೋಡಿ, ಗ್ರೈಂಡ್ ಆಗಿದೆ, ತೆಂಗಿನ ತುರಿ ಗ್ರೈಂಡ್ ಆಗಿದೆ ಅಂತ ನೋಡ್ಕೊಳ್ಳಿ. ನೋಡಿ, ಗ್ರೈಂಡ್ ಆಗಿದೆ ನೀಟಾಗಿ. ಈಗ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಎಂತ ಅಂದರೆ ಬ್ರೆಡ್. ಬ್ರೆಡ್ಡಿಗೆ ಸ್ವಲ್ಪ ಇಲ್ಲಿ ನೀರು ಚಿಮುಕಿಸಿದ್ದೇನೆ. ಹೀಗೇನೆ ಹಾಕ್ಬೋದು ಬ್ರೆಡ್ಡನ್ನು, ಅಥವಾ ಇದರ ಸೈಡಿದು ತೆಗೆದು ಕೂಡ ಹಾಕ್ಬೋದು. ಸೈಡಿದು ಹಾಕಿದರೆ ನಿಮಗೆ ನೀರು ದೋಸೆ ವೈಟಾಗಿ ಬರುವುದಿಲ್ಲ. ನೀರು ದೋಸೆ ಬಿಳಿ ಬಿಳಿ ಇದ್ರೇನೆ ನೋಡಲಿಕ್ಕೆ ಚಂದ ಅಲ್ವಾ, ಅದಕ್ಕೋಸ್ಕರ ಇದನ್ನು ತೆಗೆಯುವ ಅಂತ. ಬಣ್ಣ ನೋಡಿ, ಸ್ವಲ್ಪ ಇದಕ್ಕೆ ನೀರು ಚಿಮುಕಿಸಿದ್ದೇನೆ. ನೀರು ಚಿಮುಕಿಸಿದರೆ ಒಳ್ಳೆಯದು, ಇಲ್ಲ ಅಂದರೆ ನೀರು ಸ್ವಲ್ಪ ಕಡಿಮೆ ಆಗಿದೆ.
ಮೊದಲಿಗೆನೆ ಸ್ವಲ್ಪ ಇದಾಗಬೇಕು, ಮೆದುವಾಗಬೇಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕುವ. ಇದು ಕೋಲ್ಡ್ ಆಗಿದ್ದರೆ ಐಸ್ ಕ್ಯೂಬ್ಸ್ ಬೇಡ, ಕೋಲ್ಡ್ ಆಗದಿದ್ದರೆ ಇನ್ನೊಂದು ಐಸ್ ಕ್ಯೂಬ್ಸ್ ಹಾಕಿ ಇದನ್ನು ಗ್ರೈಂಡ್ ಮಾಡುವ. ಒಟ್ಟಾರೆ ನಮಗೆ ಮಿಕ್ಸಿ ಹಿಟ್ಟು ಬಿಸಿ ಆಗಬಾರ್ದು. ಈಗ ಹಿಟ್ಟು ರೆಡಿ ಆಯಿತು. ಈಗ ಇದಕ್ಕೆ ನಾವು ನೀರು ದೋಸೆಗೆ ಎಷ್ಟು ನೀರು ಹಾಕ್ತೇವೆ ನೋಡಿ, ಅಷ್ಟು ನೀರು ಸೇರಿಸ್ಬೋದು. ಸೇರಿಸಿ ತೆಳುವಾಗಿ ಮಾಡ್ಬೋದು. ನೀರು ದೋಸೆ ಅಂದರೆ ನೀರಲ್ವ. ನೋಡಿ, ನಾವು ಡೈರೆಕ್ಟ್ ಅಕ್ಕಿ ಹಿಟ್ಟನ್ನು ಕಲಸಿ ಮಾಡಿದರೆ ಈ ರೀತಿ ಹಿಟ್ಟು ಆಗುದಿಲ್ಲ. ನೋಡಿ ಹಿಟ್ಟು ಎಷ್ಟು ಮಂದವಾಗಿರ್ತದೆ ಅಂತ. ನಾವು ಹಿಟ್ಟನ್ನು ಡೈರೆಕ್ಟ್ ಕಲಸಿದ್ರೆ ಎಂತ ಆಗ್ತದೆ ಅಂದರೆ ಅಡಿಭಾಗದಲ್ಲಿ ನಿಂತಿರ್ತದೆ. ಇದು ಹಾಗೆ ಇದು ನಿಲ್ಲುವುದಿಲ್ಲ ನೋಡಿ. ಈಗ ನೀವು ಯಾವ ತವದಲ್ಲಿ ಬೇಕಾದರೂ ದೋಸೆ ಹಾಕ್ಬೋದು. ನಾನ್ ಸ್ಟಿಕ್ಕಲ್ಲಿ ಆದರೂ ಹಾಕ್ಬೋದು, ಅಥವಾ ಕಬ್ಬಿಣದ ದೋಸೆ ಕಾವಲಿ ಬರ್ತದಲ್ಲ ಅದರಲ್ಲಿ ಕೂಡ ಹಾಕ್ಬೋದು. ನೋಡಿ ಹೇಗೆ ತೂತು ತೂತು ಬೀಳ್ತಾ ಉಂಟು ನೋಡಿ, ಗ್ರೈಂಡ್ ಮಾಡಿದ ಹಿಟ್ಟು ಹಾಕಿದ ಹಾಗೇನೆ. ನೋಡಿ ಒಳ್ಳೆ ಫ್ರೈ ನೋಡಿ, ಅರ್ಧಂಬರ್ಧ ಫ್ರೈ ಮಾಡಬೇಡಿ, ಒಳ್ಳೆ ಫ್ರೈ ಮಾಡಿ ಎದ್ದೇಳಿಸ್ಬೇಕು ನೋಡಿ. ಇಲ್ಲಾಂದ್ರೆ ಈ ರೀತಿ ಪಿಚಡಿ ಪಿಚಡಿ ಇರ್ತದೆ. ಇದು ಕೂಡ ಯಾಕೆ ಅಂತ ಹೇಳ್ತೇನೆ, ಇದು ಹೀಗೆ ಯಾಕೆ ಅಂತ. ನೋಡಿ ನೋಡಿ ಎದ್ದು ಬರುದಿಲ್ಲ ನೋಡಿ. ಫ್ರೈ ಆದದ್ದು ನೋಡಿ ನೀಟಾಗಿ ಎದ್ದು ಬರ್ತದೆ ನೋಡಿ. ನೋಡಿ ಅಲ್ಲಿ ಅಷ್ಟು ಚಂದ ನೀಟಾಗಿ ಎದ್ದು ಬಂದಿದೆ, ಇಲ್ಲಿ ಈ ರೀತಿ ಪಿಚಡಿ ಪಿಚಡಿ ಆಗಿದೆ. ಅದು ಕೂಡ ಯಾಕೆ ಅಂತ ಹೇಳ್ತೇನೆ. ನಾವೆಲ್ಲ ನೀರು ದೋಸೆಗೆಲ್ಲ ಚಟ್ನಿ ಎಲ್ಲ ಸಾಂಬಾರೆಲ್ಲ ಮಾಡಲಿಕ್ಕೆ ಹೋಗುದಿಲ್ಲ. ಹಿಂದಿನ ದಿನದ ಮೀನು ಸಾರು, ಅದು ಬಂಗುಡೆ ಅಥವಾ ಬೂತಾಯಿ ಮೀನಿನ ಸಾರು, ಹುಳಿ ಮುಂಚೆಲ್ಲ ಇದ್ದರೆ ಅದರಲ್ಲೇ ದೋಸೆ, ಎಂಥ ತಿಂಡಿ ಆದರೂ ಅಷ್ಟೇ. ಅಕ್ಕಿದು ಎಂಥ ತಿಂಡಿ ಮಾಡಿದ್ರು ದೋಸೆ, ಪುಂಡಿ, ಇಡ್ಲಿ ಎಲ್ಲ ಮಾಡಿದರೆ ಹಿಂದಿನ ದಿನದ ಮೀನು ಸಾರು ಅಥವಾ ಚಿಕನ್ ಸಾರಲ್ಲೇ ತಿನ್ನುವುದು. ಅದಕ್ಕೆ ಚಟ್ನಿ ಅಂತ ಮಾಡಲಿಕ್ಕೆ ಹೋಗುದಿಲ್ಲ. ನಾವು ಮಂಗಳೂರಿನವರ ಸ್ಪೆಷಾಲಿಟಿಯೇ ಇದು. ದೋಸೆ ನೋಡಿ ಹೇಗೆ ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ಗ್ರೈಂಡ್ ಮಾಡಿದ ಹಾಗೇನೆ ಆಗಿದೆ ನೋಡಿ.
ಪೇಪರ್ ಥರ ಬಂದಿದೆ ನೋಡಿ, ಮೆದುವಾಗಿಯೂ ಇದೆ. ಈಗ ಇದು ಬಣ್ಣ ಹೇಗೆ ಅಂತ ಹೇಳ್ತೇನೆ. ನಾವು ಕೆಲವೊಮ್ಮೆ ಅಕ್ಕಿ ಹಿಟ್ಟು ತರುವಾಗ ಆ ಅಕ್ಕಿ ಹಿಟ್ಟಲ್ಲಿ ನಮಗೆ ಒಮ್ಮೊಮ್ಮೆ ಬೆಳ್ತಿಗೆ ಅಕ್ಕಿಯ ಹುಡಿ ಸಿಗ್ತದೆ, ಒಮ್ಮೊಮ್ಮೆ ಇನ್ನೊಂದು ಬಾಯ್ಲ್ಡ್ ರೈಸ್ ಇರ್ತದಲ್ಲ, ಬಿಳಿ ಅಕ್ಕಿ ನಾವು ಪುಂಡಿ ಎಲ್ಲ ಮಾಡ್ತೇವೆ ಅಂತ ಅಕ್ಕಿ ಹಿಟ್ಟು ಸಿಗ್ತದೆ. ಅದು ನಮಗೆ ಗೊತ್ತಾಗೋದಿಲ್ಲ ಅದು ಫೈಂಡ್ ಔಟ್ ಮಾಡಲಿಕ್ಕೆ. ಸೊ ನಾವು ಬಾಯ್ಲ್ಡ್ ರೈಸಿದ ಅಕ್ಕಿ ಹುಡಿ ಆದರೆ ದೋಸೆ ಈ ರೀತಿ ಬಣ್ಣ ಬರ್ತದೆ. ನಮಗೆ ಬೆಳ್ತಿಗೆ ಅಕ್ಕಿದು ಅಕ್ಕಿ ಹಿಟ್ಟು ಸಿಕ್ಕಿದರೆ ವೈಟಾಗಿಯೇ ನಾವು ಗ್ರೈಂಡ್ ಮಾಡಿದ ದೋಸೆ ಹೇಗಿರ್ತದೆ ನೋಡಿ, ಹಾಗೇನೆ ಬರ್ತದೆ. ಮತ್ತು ಇದು ಸ್ವಲ್ಪ ಕರುಮ್ ಕುರುಮ್ ಕೂಡ ಇದೆ ನೋಡಿ, ಮೆದುವಾಗಿಯೂ ಇದೆ, ಕರುಮ್ ಕುರುಮ್ ಕೂಡ ಇದೆ. ಇನ್ನು ನಾವು ಡಿ ಮಾರ್ಟಿಂದ ತಂದರೆ, ನಾನು ಡಿ ಮಾರ್ಟಿಂದ ತಂದಾಗ ಮಾಡ್ತೇನೆ, ಅದು ವೈಟ್ ವೈಟ್ ಆಗಿ ಬರ್ತದೆ, ಇನ್ನೂ ಸೂಪರಾಗಿ ಬರ್ತದೆ ಇದಕ್ಕಿಂತನೂ. ಇದು ಸ್ವಲ್ಪ ಲೋಕಲ್ ಅಂಗಡಿಯಿಂದ ತಂದದ್ರಿಂದ ಅಕ್ಕಿ ಹಿಟ್ಟು ಸ್ವಲ್ಪ ಈ ರೀತಿ ಇದೆ. ನಾವೆಲ್ಲ ಹೀಗೇನೆ ಮೀನು ಸಾರಿಗೆ ಅದ್ದಿಕೊಂಡೇ ತಿನ್ನುವುದು. ಆದರೂ ದೋಸೆ ಮಾತ್ರ ಉಂಟಲ್ಲ, ಸಖತ್ ಟೇಸ್ಟಿಯಾಗಿದೆ. ಒಮ್ಮೆ ಇದೇ ರೀತಿ ಟ್ರೈ ಮಾಡಿ. ಬಣ್ಣ ಯಾಕೆ, ನಮಗೆ ಟೇಸ್ಟ್ ಅಲ್ವಾ ಮುಖ್ಯ. ಹ್ಮ್.